ಇಷ್ಟು ದಿನ ಕೇಸ್ ಏನೂ ಆಗಲ್ಲ ಅಂತಿದ್ವಿ, ಬಟ್ ಇನ್ನು ಮೇಲಿಂದ ಎಲ್ಲೋ ಒಂದು ಕಡೆ ಟಫ್ ಇದೆ ಈ ಕೇಸು ಅನ್ನೋವಂಥದ್ದು ಮಾಹಿತಿ, ಆ ಒಂದು ಮೆಸೇಜು ಸುಪ್ರೀಂ ಕೋರ್ಟ್ ಆಚೆ ಬಿಡ್ತೇನೋ ಅನ್ನೋ ಒಂದು ರೀತಿ ಅನಿಸುತ್ತೆ. ರಿಸಲ್ಟ್ ನಾನು ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಬೇಲು ಅವಕಾಶ ಇಲ್ಲ. ಇನ್ನು ಇನ್ನೇಂದ್ರೂ ಕೇಸ್ ಬೇಗ ಮುಗಿಸ್ಕೊಂಬರ್ಬೇಕಾಗತ್ತೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ದರ್ಶನ್ ಕೇಸ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಯಾವ ತೀರ್ಪನ್ನು ಕೊಡಬಹುದು ಅಂತ ಮುಂಚಿತವಾಗಿ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಬರುತ್ತೆ ಅಂತ ಕ್ರಿಮಿನಲ್ ಲಾಯರ್ ಆಗಿರ್ತಕ್ಕಂಥ ಅಡ್ವೊಕೇಟ್ ಲೋಹಿತ್ ಕುಮಾರ್ ಅವರು ಹೇಳಿದ್ರು. ಯಾಕೆಂದ್ರೆ ನಾವು ಮುಂಚೆ ಒಂದು ಚಿಚ್ಚಾಟನ್ನು ಮಾಡಿದಾಗ ಅದನ್ನ ಅವ್ರು ಕಡ್ಡಾಯವಾಗಿ ಅಂದರೆ ಆ ಲೆವೆಲ್ವರೆಗೂ ಕೂಡ ಒಂದು ಭವಿಷ್ಯವನ್ನು ನುಡಿಯೋ ಮಟ್ಟಿಗೆ ಈ ಕೇಸ್ನ ಸೆನ್ಸಿಟಿವಿಟಿಯನ್ನು ಅವರು ಅರ್ಥ ಮಾಡ್ಕೊಂಡಿದ್ರು. ಇವತ್ತು ನಾವು ಅವರೊಂದಿಗೆ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಿದೆ. ಯಾಕೆಂದರೆ ದರ್ಶನ್ ಎಷ್ಟು ದಿನಗಳ ಕಾಲ ಜೈಲಿನಲ್ಲೇ ಇರಬೇಕಾಗತ್ತೆ, ಮುಂದೆ ಬದಲಾವಣೆಗಳೇನು, ಜೊತೆಗೆ ಈಗೇನಾದರೂ ಕೊಟ್ಟಿರ್ತಕ್ಕಂಥ ತೀರ್ಪಿನ ಮೇಲೆ ಏನಾದರೂ ಅವರು ಅಪೀಲ್ ಹೋಗೋ ಚಾನ್ಸಸ್ ಇದೆಯಾ, ಇವೆಲ್ಲ ವಿಷಯಗಳ ಬಗ್ಗೆ ಇವತ್ತು ಮಾತನಾಡೋಣ. ಆರಂಭದಲ್ಲಿ ಅವ್ರನ್ನ welcome ಮಾಡ್ತೀನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ನಾನು ಆರಂಭದಲ್ಲಿ ಮೊದಲು ಒಂದು ಚಿಚ್ಚಾಟನ್ನು ಮಾಡಿದಾಗ ಯಾವಾಗ ತೀರ್ಪು ಬರಬೇಕಿತ್ತು ಅದ್ರ ಹಿಂದಿನ ದಿನ ನಿಮ್ಮ ಹತ್ರ ನಾನು ಮಾತನಾಡ್ತಾ ನೀವು ಹೇಳಿದ್ರಿ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತೂ ಬಂದೇ ಬರುತ್ತೆ, ಕೋರ್ಟ್ ಇದನ್ನು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅಂತ. At last in the climax ಎಲ್ಲೋ ಅಭಿಮಾನಿಗಳು ಆ ಥರದ್ದು ಎಲ್ಲೋ ಒಂದು ಕಡೆ ಮರೀಚಿಕೆಯ ರೀತಿಯಾಗಿ ಮರುಭೂಮಿಯಲ್ಲಿ ಏನಾದರೂ ಆ ಥರದ್ದು ಏನಾದರೂ ಕಾಣಬಹುದಾ ನಮಗೆ? ಈಗಲೂ ಕೂಡ ಈ ತೀರ್ಪಿನ ವಿರುದ್ಧವಾಗಿ ವಿರುದ್ಧವಾಗಿ ಅಂದರೆ ಮತ್ತೇನಾದರೂ ಅಪೀಲ್ ಹೋಗಿ ಇಲ್ಲ ಇದು ಇನ್ನೊಂದ್ಸರಿ ರಿವ್ಯೂ ಮಾಡಿ ಅನ್ನೋ ಚಾನ್ಸಸ್ ಏನಾದರೂ ಇದೆಯಾ ಅಂತ.
ಈಗ ರಿವ್ಯೂ ಪಿಟಿಷನನ್ನು ಸಲ್ಲಿಸುವಂಥ ಅವಕಾಶ ವಕೀಲರಿಗಿದೆ, ಆರೋಪಿಯ ಪರ ವಕೀಲರಿಗಿದೆ. ಆದರೆ ಈ ರಿವ್ಯೂ ಹೆಂಗೆ ನಡೆಯುತ್ತೆ ಅನ್ನುವಂಥದ್ದು, ರಿವ್ಯೂ ಬೇರೆ ಬೆಂಚ್ ಮುಂದೆ ನಡೆಯುತ್ತಾ ಅಥವಾ ಅದೇ ನ್ಯಾಯಾಧೀಶರ ಮುಂದೆ ನಡೆಯುತ್ತಾ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಪ್ರಕರಣಗಳು ಅದೇ ನ್ಯಾಯಾಧೀಶರ ಮುಂದೆ ರಿವ್ಯೂ ಆಗ್ತವೆ, ಯಾರು ಜಡ್ಜ್ಮೆಂಟ್ನ ಕೊಟ್ಟಿದ್ದಾರೋ ಅವ್ರ ಮುಂದೆನೆ.
ಹ್ಮ್
ಈಗ ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ನೀವು ಹೇಳಿ, ಅವರು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಅಂತ ಇಡೀ ದೇಶಕ್ಕೇನೆ ಅದನ್ನು ಎಲ್ಲ ಕಡೆಯನ್ನ ಅದನ್ನು ಕಾಪಿ ಮಾಡಿ ಇದನ್ನು ಫಾಲೋ ಮಾಡಿ ಅಂತ ಹೇಳಿರೋದನ್ನ ಮತ್ತೆ ಅವರು ಇದನ್ನು ಮಾಡಿರೋದು ಸರಿ ಇಲ್ಲ ಅಂತ ರಿವ್ಯೂ ಮಾಡೋಕ್ಕಾಗತ್ತಾ? ಆಗಲ್ಲ. ಇದೆಲ್ಲ ಇದು ಯಾಕಂದ್ರೆ ರಿವ್ಯೂ ಅಂತ ಏನು ಹೇಳ್ತೀವಿ ಅಂದರೆ ಅದು ರಿವ್ಯೂ ಆ ಒಂದು ಆ ಜ್ಯೂರಿಸ್ಡಿಕ್ಷನಲ್ಲಿ ಕಾನೂನಲ್ಲಿ ರಿವ್ಯೂ ಅನ್ನೋದು ಇದೆ.
ಹ್ಮ್
ಯಾದಕ್ಕೆ ಅಂದಾಗ ಕೆಲವು ಪಾಯಿಂಟ್ಗಳು ಏನಾದರೂ ಬಿಟ್ಟೋಗಿದ್ರೆ, ಯಾವುದೋ ಒಂದು ವಿಷಯಗಳ ಬಗ್ಗೆ ಪ್ರಸ್ತಾಪನೆಯ ಬಗ್ಗೆ ಬಿಟ್ಟೋಗಿದ್ರೆ, ನೋಡಿ ತಾವು ಆದೇಶವನ್ನು ಮಾಡಬೇಕಂತ ಇದ್ರ ಬಗ್ಗೆ ಏನೋ ಒಂದು ಬಿಟ್ಟಿದ್ದೆ ಅಂತ ಏನೋ ಒಂದು ವೆರಿ ಹಂಬಲ್ಲಿ ಕೇಳಿದಾಗ ಹೌದು ಇದು ಮಾಡೋಣ ಅಂತ ಅದು ರಿವ್ಯೂ ಅಪೀಲ್ ಅಂತ ಹೇಳ್ತೀವಿ.
ಹ್ಮ್
ಸೊ ಇದರಲ್ಲಿ ಯಾವುದೇ ರೀತಿಯಾಗಿ ಏನೂ ರಿವ್ಯೂ ಆಗಲ್ಲ.
ಹ್ಮ್
ಮತ್ತು ನಾನು ನೇರವಾಗಿ ಹೇಳ್ತೀನಿ, ಇನ್ನು ಯಾವ ಬೇಲೂ ಆಗಲ್ಲ,
ಓ ಓಕೆ
ಇನ್ನು ಯಾವ ಬೇಲೂ ಆಗಲ್ಲ, ಸದ್ಯಕ್ಕೇನು ಬೇಲ್ ಆಗಲ್ಲ. ಯಾಕೆ ಏನು ಪ್ರಶ್ನೆ ಉತ್ತರ ಹೇಳ್ತಾ ಇದ್ದೀನಿ ಅಂದರೆ, ಸೆಷನ್ ಜಡ್ಜ್ನಲ್ಲಿ ಬೇಲ್ ರಿಜೆಕ್ಟ್ ಆದಾಗ ಹೈಕೋರ್ಟ್ಗೆ ಹೋಗಿದ್ದೀವಿ.
ಹ್ಮ್
ಹೈಕೋರ್ಟ್ನಲ್ಲಿ ಬೇಲ್ ಆಗಿರೋದನ್ನ ಪ್ರಶ್ನೆ ಮಾಡಿಸ್ಕೊಂಡು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಿದೆ. ಸುಪ್ರೀಂ ಕೋರ್ಟ್ನವರು ಹೈಕೋರ್ಟ್ ಬೇಲ್ ಕೊಟ್ಟಿರುವಂಥದ್ದನ್ನ ವಜಾ ಮಾಡಿದ್ದಾರೆ. ತಿರ್ಗಾ ಸುಪ್ರೀಂ ಕೋರ್ಟೇ ಬೇಲ್ ಕೊಡುತ್ತಾ ಹಾಗಾದ್ರೆ? ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ ಇವೆಲ್ಲ. ಅದಕ್ಕೆ ಸುಪ್ರೀಂ ಕೋರ್ಟ್ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಹೇಳಿದೆ ಅಂದರೆ, ತ್ವರಿತ ರೀತಿಯಲ್ಲಿ ಪ್ರಕರಣವನ್ನು ಇತ್ಯರ್ಥ ಮಾಡಿ, ಅಂದರೆ ಬೇಗ ಬೇಗ ಕೇಸ್ನ ಡಿಸ್ಪೋಸ್ ಮಾಡಬೇಕು. ಡಿಸ್ಪೋಸ್ ಅಂತಂದ್ರೇನು? ಶಿಕ್ಷಣೆ ಕೊಡಿ ಅಥವಾ ಬಿಡುಗಡೆ ಮಾಡಿ ಅಂತ ಏನು ಹೇಳಿಲ್ಲ. ತ್ವರಿತ ರೀತಿಯಲ್ಲಿ ಬೇಗ ಫಾಸ್ಟ್ ಸ್ಪೀಡಿ ಸ್ಪೀಡಿ ಟ್ರಯಲ್ ಮಾಡಿ ಅಂತ. ಸೊ ಈ ಸ್ಪೀಡಿ ಟ್ರಯಲ್ನ ಇಟ್ಕೊತಾರೆ ಇವಾಗ. ಅಂದರೆ ಇನ್ನು ಚಾರ್ಜ್ ಶೀಟ್ ಆಗಿದೆ, ಮನೆಯೆಲ್ಲ ಹೋಗಿ ಬಂದರು, ಇಪ್ಪತ್ತೊಂದಕ್ಕೆ ಡೇಟ್ ಇದೆ. ಮೋಸ್ಟ್ಲಿ ಅವ್ರು ಚಾರ್ಜ್ ಆಗ್ಬೋದು ಕೇಸು. ಚಾರ್ಜ್ ಆದ ತಕ್ಷಣ ಎಲ್ಲ ಸಮನ್ಸ್ಗಳು ಕಳಿಸ್ತಾರೆ, ವಿಟ್ನೆಸ್ಗೆ, ಎವಿಡೆನ್ಸ್ಗೆ ಎಲ್ರಿಗೂ ಕಳಿಸ್ತಾರೆ. ಎಲ್ಲರೂ ಲೈನಾಗಿ ಬರ್ತಾರೆ, ಒಬ್ಬೊಬ್ಬರು ಸಾಕ್ಷಿಗಳನ್ನ ನುಡಿತಾರೆ. ಸುಪ್ರೀಂ ಕೋರ್ಟ್ ಇನ್ನೊಂದು ಮಾತು ಹೇಳಿದೆ ಸರ್. ಅಂದರೆ ತಾವು ಹೇಳಿದ್ರಿ ಏನು ಭವಿಷ್ಯ ನೋಡಿದ್ರು ಅನ್ನೋ ಅಂಥದ್ದು ಮಾತು ಹೇಳಿದ್ರಿ. ಏನಿಲ್ಲ, ಎಲ್ಲ ಆ ದೇವ್ರ ಕೃಪೆ ಅಷ್ಟೇ, ಇನ್ನೇನು ನಮ್ಮ ಕೈಲೇನೂ ಇಲ್ಲ, ಅನುಭವ ಅಷ್ಟೇ. ಒಬ್ಬ ರೈತನೂ ಅಷ್ಟೇ, ನಾಳೆ ಬೆಳಗ್ಗೆ ಮಳೆ ಬರುತ್ತೆ ಅಂತ ಹೇಳ್ತಾನೆ ಒಳ್ಳೆ ರೈತ. ಆ ರೀತಿಯಾಗಿ ನಾವು ಕಾನೂನಲ್ಲಿ ಇರೋದ್ರಿಂದ ಹಿಂಗಾಗುತ್ತೆ ಅಂತ ಹೇಳಿದ್ವಿ. ಸುಪ್ರೀಂ ಕೋರ್ಟ್ ಈ ಪ್ರಕರಣದ ಸೂಕ್ಷ್ಮತೆಯನ್ನು ಕಂಡಿದೆ ಸರ್. ಏನು ಅಂದರೆ, ಅದ್ಭುತವಾಗಿ ನಡೆದಿರುವಂಥ ಇನ್ವೆಸ್ಟಿಗೇಷನ್ಸ್ನ ಪೇಜ್ ಪೇಜ್ನು ಕೂಡ ಬಿಟ್ಟಿಲ್ಲ. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂದರೆ, ಆ ತಿಪ್ಪೆಯಲ್ಲಿ ಬಿಸಾಕಿದ್ರಲ್ಲ ಹೆಣನ, ಅಲ್ಲಿಂದನೂ ಹಿಡಿದು ಕಾಮಾಕ್ಷಿಪಾಳ್ಯ ತಿಪ್ಪೆಯಲ್ಲಿ ಸಿಕ್ತಲ್ಲ, ಅಲ್ಲಿಂದನೂ ಹಿಡಿದು ಇವರು ಜೈಲಿಂದ ಆಚೆ ಬರೋವರೆಗೂ ಆಗಿರುವಂಥ ಎಲ್ಲ ವಿಷಯಗಳ ಬಗ್ಗೆನೂ ರಿವ್ಯೂ ಮಾಡಿದೆ, ಅಬ್ಸರ್ವ್ ಮಾಡಿದೆ. ಜೈಲಿನಲ್ಲಿ ನಾನು ಹೇಳಿದೆ ಯಾವತ್ತು, ನೋಡ್ರಿ ಜೈಲಿನಲ್ಲಿ ಅವರು ಆ ರೀತಿ ಕುಂತ್ಕೊಂಡು ಸಿಗರೇಟ್ಕೊಂಡು ಆ ಫೋಟೋ ಇದೆಯಲ್ಲ ಅದು ಮುಳುವು, ಸುಪ್ರೀಂ ಕೋರ್ಟ್ ಇದು ನೋಡೇ ನೋಡುತ್ತೆ ಅಂತ. ಎಷ್ಟೋ ಜನ ವಾದ ವಿವಾದಗಳು, ಏ ಅದನ್ನೆಲ್ಲ ಸುಪ್ರೀಂ ಕೋರ್ಟ್ ನೋಡಲ್ಲ ಏನು ಅಂತಂದರು. ನ್ಯಾಯ ಕೊಡಬೇಕಂದಾಗ ತೀರ್ಮಾನ ಆಗ್ಬಿಟ್ರೆ, ನಾನು ನ್ಯಾಯ ಕೊಡಲೇಬೇಕು ಅಂದಾಗ ಎಲ್ಲವನ್ನೂ ನೋಡಲೇಬೇಕು. ಆ ರೀತಿ ಸುಪ್ರೀಂ ಕೋರ್ಟ್ ಎಲ್ಲನೂ ನೋಡಿದೆ, ಬಿಟ್ಟಿಲ್ಲ ಅದನ್ನು. ಅದು ನೋಡ್ಬಿಟ್ಟು ಏನಿದೆ, ಆ ಫೋಟೋ ಮೇಲೆ ನೋಡ್ಬಿಟ್ಟು ಏನು ಹೇಳಿದೆ ಅಂದರೆ, ಜೈಲಿನಲ್ಲೇ ಇಷ್ಟು ರಾಜಾರೋಷವಾಗಿ ಇಷ್ಟು ರಾಜ್ಯಾದ್ಯತೆ ಇರುವಂಥವ್ರು ಹೊರಗಡೆ ಹೋಗ್ಬಿಟ್ರೆ ಸಾಕ್ಷಿ ನಾಶ ಮಾಡುವಂಥ ಎಲ್ಲ ಪ್ರಸ್ತ ಎಲ್ಲ ಒಂದು ಸನ್ನಿವೇಶಗಳು ಇರ್ತವೆ. ಯಾಕಂದರೆ is an influential man, ಅವರಿಗೆ ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯ ಬಲ ಇದೆ, ಸ ಕಾನೂನು ಮುಂದೆ ಎಲ್ಲರೂ ಒಂದೇ. ಇವ್ರನ್ನ ನೀವು ಈಗ ಈ ಕ್ಷಣನೇ ಅರೆಸ್ಟ್ ಮಾಡಿ ಒಳಗಡೆ ಹಾಕಿ ಅಂತ ಹೇಳಿದೆ. ಬೇಲ್ ಕ್ಯಾನ್ಸಲ್ ಮಾಡಿದ್ದು ನಾನು, ಒಳಗಡೆ ಹಾಕಿ ಅಂತ. ಒಂಚೂರು ಅರ್ಥ ಮಾಡ್ಕೊಳ್ಳಿ. ಬೇರೆ ಪ್ರಕರಣಗಳಲ್ಲಿ ಮೂವತ್ತು ದಿನ ಟೈಮ್ ಕೊಡುತ್ತೆ ಸುಪ್ರೀಂ ಕೋರ್ಟು, ಹದಿನೈದು ದಿನ ಟೈಮ್ ಕೊಡುತ್ತೆ, ಹತ್ತು ದಿನ ಟೈಮ್ ಕೊಡುತ್ತೆ, ವಾರಗಟ್ಟಲೆ ಟೈಮ್ ಕೊಡುತ್ತೆ, ಅಂದರೆ ಸರೆಂಡರ್ ಆಗೋಕ್ಕೆ.
ಓಕೆ.
ಬಟ್ ಇದ್ರಲ್ಲಿ ಹಂಗೆ ಹೇಳಿಲ್ಲ, ಅವ್ರು ಸರೆಂಡರ್ ಆಗೋದೇನು ಬೇಡ, ಪೊಲೀಸರು ನೀವು ಅವ್ರು ಎಲ್ಲೆಲ್ಲಿ ಇರ್ತಾರೋ ಅಲ್ಲೆಲ್ಲ ಅರೆಸ್ಟ್ ಮಾಡ್ಕೊಂಡ್ಬಿಟ್ಟು ತೊಗೊಂಬಂದು ಇವತ್ತೇ ಹಾಕಿ ಅಂತ ಹೇಳಿದೆ. ಹಾಗಾದ್ರೆ ತೀವ್ರತೆ ಕೊಲೆಯ ಪ್ರಕರಣದ ತೀವ್ರತೆ ಅಲ್ಲ, ಎಲ್ಲರೂ ಬಂದು ಕೊಲೆ ಮಾಡಿದ್ದಾರೆ. ಆ ಪ್ರಕರಣದ ಆ ಒಂದು ಲಿಪಿಗಳು ಇರ್ತಾವಲ್ಲ, ಲೇಖನಗಳು ಇರ್ತಾವಲ್ಲ, ಚಾರ್ಜ್ ಶೀಟ್ನಲ್ಲಿ ಬರವಣಿಗೆ ಇರ್ತಾವಲ್ಲ, ಅದ್ರ ಬಗ್ಗೆ ತೀರ್ಮಾನ ಅಲ್ಲ ಸುಪ್ರೀಂ ಕೋರ್ಟ್ ಮಾಡಿರುವಂಥದ್ದು.
ಹ್ಮ್
ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರುವಂಥ ವ್ಯಕ್ತಿಯ ವಿರುದ್ಧ ತೀರ್ಮಾನವನ್ನು ತಗೊಂಡಿರೋದು. ಅಂದರೆ ಸಮಾಜದಲ್ಲಿ ನ್ಯಾಯ, ನೀತಿ, ಧರ್ಮ ಮತ್ತು ಅಥವಾ ನ್ಯಾಯ ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ. ಯಾರೋ ಒಬ್ಬ ಎಲ್ಲ ಇದೆ, ದುಡ್ಡಿದೆ, ನನಗೆಲ್ಲ ಇನ್ಫ್ಲೂಯೆನ್ಸ್ ಇದೆ ಅನ್ನೋನಿಗೆ ಬೇರೆ ಅಲ್ಲ, ಅವನು ಕೂಡ ಈ ಪರ್ವ್ಯೂ ಒಳಗಡೆ ಬರಬೇಕು, ಕಾನೂನು ಒಳಗಡೆ ಬರಬೇಕು.
ಹ್ಮ್
ಎಲ್ಲೋ ಹೈಕೋರ್ಟ್ ಮಾಡಿರೋದು ತಪ್ಪನ್ನ ನಾನು ಮಾಡಲ್ಲ, ಎಲ್ಲರಿಗೂ ಸರ್ವಜನರಿಗೂ ಒಂದೇ ಕಾನೂನು ಅನ್ನೋ ಒಂದು ಮೆಸೇಜನ್ನ ಕೊಟ್ಟಿದೆ. ಅದಕ್ಕೆ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟು.
ಹ್ಮ್
ನಿಮಗೂ ಒಂದೇ, ನನಗೂ ಒಂದೇ, ಅವ್ರಿಗೂ ಒಂದೇ, ಅವ್ರಿಗೂ ಒಂದೇ, ಎಲ್ಲರೂ ಒಂದೇ, ತಪ್ಪು ಮಾಡಿದ್ರೆ ಎಲ್ರಿಗೂ ಒಂದೇನೇ ಅದು ಅನ್ನೋವಂಥ ವಿಷಯವನ್ನು ಹೇಳಿದೆಯಲ್ಲ, ಅದಕ್ಕೆ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟು.
ಹ್ಮ್
ಅದಕ್ಕೆ ನಾನು ಹೇಳಿದ್ದೆ ಇದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಆಗುತ್ತೆ ಅಂತ.
ಓಕೆ
because ಎಲ್ಲವೂ ಕೂಡ ಓಪನ್ ಆಗಿಬಿಟ್ಟಿತ್ತು ಸರ್.
ಹ್ಮ್
ಈಗ ನೀವೇ ಹೇಳಿ ಸರ್, ಇನ್ನೊಂದು ಪ್ರಶ್ನೆಗೆ ಉತ್ತರ. ದರ್ಶನ್ ಅವರು ಮೊದಲು ಕೋರ್ಟಿಂದ ಆಚೆ ಬಂದಿದ್ದು, ಜೈಲಿಂದ ಆಚೆ ಬಂದಿದ್ದು ಮೆಡಿಕಲ್ ಎಮರ್ಜೆನ್ಸಿ ಅಂತ ಅಫಿಡವಿಟ್ನ ಸಲ್ಲಿಸ್ಕೊಂಡು ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಆಪರೇಷನ್ ಆಯ್ತಾ? ಸಿನಿಮಾನ ಇದು ಮರ್ತೋಗಕ್ಕೆ? ಸಿನಿಮಾದಲ್ಲಿ ನಡೆದಿದ್ದು ಆಯಿತು. ನೋ ನೋ ನೋ, ಇದು ಕಾನೂನು, ಇದು ಕೋರ್ಟು, ಇಲ್ಲಿ ಸಮಾಜ, ಜನರಿದ್ದಾರೆ, ನಿಜವಾದ ಸಿನಿಮಾ ಇದು, ದೇವ್ರ ದೇವ್ರು ಮಾಡಿರುವಂಥ ಸಿನಿಮಾ ಇದು, ಇಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಇವೆಲ್ಲವೂ ಕೂಡ ಎಲ್ರಿಗೂ ಕೂಡ ಕಣ್ ಅಕಸ್ಮಾತ್ ಏನಾದ್ರು ಮೆಡಿಕಲ್ ಎಮರ್ಜೆನ್ಸಿ ಮೇಲೆ ಬಂದಿಲ್ಲ ಅಂದಿದ್ರೆ
ಹ್ಮ್
ಖಂಡಿತವಾಗ್ಲೂ ಈ ಬೈಲ್ ಕ್ಯಾನ್ಸಲ್ ಆಗ್ತಿರ್ಲಿಲ್ಲ.
ಬಟ್ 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 ಎಲ್ಲೋ ಒಂದು ಕಡೆ ನನಗೆ ಇವ್ರು ದರ್ಶನ್ ಪರ ವಕೀಲರು ಎಲ್ಲೋ ಧಾವಂತ ಮಾಡ್ಬಿಟ್ರ ಅಂತ ನೋಡಿ ಸರ್. ಒಂದು ಸ್ವಲ್ಪ ಸಮಯ ತೆಗೆದುಕೊಂಡು ಈ ಸಮಯದಲ್ಲಿ ಏನಾದರೂ ಅವ್ರು ಬೇಲ್ಗೆ ಅಪ್ಲೈ ಮಾಡಿದ್ರೆ ಈ ರೀತಿಯಾಗಿ ಸುಪ್ರೀಂ ಕೋರ್ಟು ಕೂಡ ಇದನ್ನು ಕಡೆಗಣಿಸ್ತಾ ಇರಲಿಲ್ವೋ ಏನೋ ಅಂತ, ಅಥವಾ ಅವರೇ ಅರ್ಜೆಂಟಾಗಿ ಈ ಥರದ್ದು ಅವರು ಅದು ನಾಟಕ ಏನೋ ಏನೋ ಗೊತ್ತಿಲ್ಲ ನನಗೆ, ಮೇ ಬಿ ಈ ಥರದ್ದೊಂದು ಸರ್ಜರಿ ಮಾಡಿಸ್ಬೇಕು ಅನ್ನೋ ನೆಪ ಒಡ್ಡಿ ಅವ್ರನ್ನ ಹೊರ ತರೋ ಪ್ರಯತ್ನ ಅವ್ರಿಗೆ ಇವತ್ತು ಇನ್ನೂ ಆರು ಏಳು ತಿಂಗಳ ಕಾಲ ಜೈಲಲ್ಲಿ ಇರಬೇಕಾದ ಅನಿವಾರ್ಯತೆ ಬಂತ ಅಂತ.
ಏನಿಲ್ಲ ಸರ್, ಇಲ್ಲಿ ಯಾವ ವಕೀಲರುಗಳದ್ದು ತಪ್ಪಿರಲ್ಲ ಸರ್, ನಾನು ಹೇಳ್ತೀನಿ ಕೇಳಿ.
ಹ್ಮ್ ಹ್ಮ್
ಯಾಕೆಂದರೆ ಈಗ ನನಗೆ ಬೆನ್ನೋವಿದೆ ಅಂತ ಹೇಳಿರುವಂಥದ್ದು ಯಾರು?
ದರ್ಶನ್. ಹ್ಮ್
ಬೆನ್ನೋವಿಂದ ನನಗೆ ಕುಂತ್ಕೊಳ್ಳೋಕ್ಕಾಗ್ತಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಡಾಕ್ಟರ್ಗಳು ಈ ಥರ ಹೇಳ್ತಿದ್ದಾರೆ ಅಂತ ಹೇಳಿದ್ಯಾರು ಅಲ್ವಾ?
ಹ್ಮ್
ಅದನ್ನು ಕೋರ್ಟ್ ಗಮನಕ್ಕೆ ತಂದಿದ್ದು ವಕೀಲರು. ಅದರಲ್ಲಿ ಅವ್ರ ತಪ್ಪೇನಿದೆ?
ಹ್ಮ್ ಹ್ಮ್
ವಕೀಲರು ಯಾವ ತಪ್ಪುಗಳು ಮಾಡಲ್ಲ ಸರ್. ಏನು ಆ ಆರೋಪಿ ಸ್ಥಾನದಲ್ಲಿರ್ಬೋದು ಅಥವಾ ಕಕ್ಷಿದಾರ ಸ್ಥಾನಗಳು, ಅವ್ರು ಏನು ಕೊಡ್ತಾರೋ ಅದನ್ನು ಕಾನೂನು ಮೇಲೆ, ಕಾನೂನನ್ನ ಮಾತ್ರ ಮೇಲ್ಗಡೆ ಪ್ಯಾಕ್ ಮಾಡ್ಬಿಟ್ಟು ಕೊಡ್ತಾರೆ.
ಹ್ಮ್
ಅವ್ರು ಹೇಳಿರೋ ವಿಷಯವನ್ನು ಕೋರ್ಟ್ಗೆ ತೊಗೊಂಡೋಗಿ ಕಾನೂನು ಹಾಕ್ಬೇಕಲ್ಲ, ಅದಕ್ಕೆ ಅದನ್ನ ಹಾಕ್ಬಿಟ್ಟು ಹೇಳ್ತಾರೆ.
ಹ್ಮ್
ಈ ವಕೀಲರಿಗೆ ಏನು ಗೊತ್ತಿತ್ತು, ಇವನು ಇವ್ರಿಗೆ ಸೊಂಟ ನೋವೇನೂ ಇಲ್ಲ, ಆಪರೇಷನ್ ಆಚೆ ಕಡೆ ಹೋಗಿ ಮಾಡಿಸ್ಕೊಳ್ಳಲ್ಲ ಅಂತ ಯಾರು ಗೊತ್ತಿತ್ತು? ಸೊ ಯಾವ ವಕೀಲರು ಕೂಡ ಆ ರೀತಿಯಾದ ನಡೆಯನ್ನು ಮಾಡಲ್ಲ.
ಹ್ಮ್
ಇಲ್ಲಿ ವಕೀಲರದೇನು ತಪ್ಪಿಲ್ಲ. ಕೋರ್ಟ್ ಮುಂದೆ ಅವರಿಗೆ ಆಪರೇಷನ್ ಆಯಿತೋ ಆಗಿಲ್ವೋ ಅನ್ನೋವಂಥ ವಿಷಯವನ್ನು, ಅಥವಾ ನಂಗೆ ತಡ್ಕೊಳಕ್ಕಾಗಿಲ್ವೋ ಅಂತ ವಿಷಯವನ್ನು, ಅಥವಾ ಆಪ್ರೇಷನ್ ಯಾಕಾಗಿಲ್ಲೋ ಅನ್ನೋ ವಿಷಯವನ್ನು ಗಂಭೀರವಾಗಿ ಕೋರ್ಟ್ಗೆ ಸಲ್ಲಿಸಿಲ್ಲ ಅಷ್ಟೆ ಮುಂದಿನ ಕಾಲದಗಳಲ್ಲಿ. ಯಾಕಂದರೆ ರೆಗ್ಯುಲರ್ ಬೇಲ್ ಆಗ್ಬಿಡುತ್ತೆ.
ಹ್ಮ್
ಸೊ ಇದರಿಂದ ಆ ಅಫಿಡವಿಟ್ ಹಾಕಿರೋದ್ರಿಂದ ಸುಳ್ಳನ್ನು ಹೇಳ್ದಂಗೆ ಆಯಿತು ಕೋರ್ಟ್ ಮುಂದೆ, ಅಂದರೆ ನನ್ನ ಕೈಯಲ್ಲಿ ಇರೋಕ್ಕೆ ಆಗ್ತಿಲ್ಲ ಅಂತ. ಆಮೇಲೆ ಮುಂದಿನ ಟೈಮ್ಗಳು ಕೂಡ ಸುಪ್ರೀಂ ಕೋರ್ಟ್ ಯೋಚನೆ ಮಾಡಿ ನೋಡ್ತು, ಸರಿ ಜೈಲಿದ್ದಾಗ ನಿನ್ನ ಕೈಲಿ ಇರೋಕ್ಕೆ ಆಗಲಿಲ್ಲ, ಮಲ್ಗಕ್ಕಾಗಿಲ್ಲ, ಕುಂತ್ಕೊಳಕ್ಕಾಗಿಲ್ಲ, ಬಂದ ತಕ್ಷಣವೇ ತಾವು ಸಿನಿಮಾಗೆ ಫೈಟಿಂಗ್ ಸೀನ್ಗಳು ಅಟೆಂಡ್ ಆಗ್ತೀರಿ, ಫಾರಿನ್ಗೆ ಹೋಗಿ ಶೂಟಿಂಗ್ಗಳನ್ನ ಮಾಡ್ತೀರಿ, ಪಾಪ ಅಲ್ಲೆಲ್ಲೂ ಕುಂತ್ಕೊಳ್ಳೋಕೆ ಆಗ್ತಿಲ್ಲ, ಮಲ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಅಫಿಡವಿಟ್ ಕೊಟ್ಟಿರೋರು ಒಂದು ವಾರಕ್ಕೆ ಏನೋ ಆಪ್ರೇಷನ್ ಇಲ್ದಿರಂಗೆ ಏನೂ ಇಲ್ದಿರಂಗೆ ನೀವು ಬಂದಾಗ ಸಮಾಜದಲ್ಲಿ ಕಾನೂನು ವ್ಯವಸ್ಥೆ ಏನಾಯಿತು? ಹಾಗಾದರೆ ಎಲ್ಲರೂ ಕೂಡ ಏನೋ ತಪ್ಪು ಮಾಡಿ ಜೈಲಿಗೆ ಹೋಗಿರೋರು ಎಲ್ಲರೂ ಕೂಡ ಈ ರೀತಿ ಒಂದು ಅಫಿಡವಿಟ್ ಮಾಡಿದ್ರೆ ಆಚೆ ಬಿಡ್ತೀರಾ ಅನ್ನುವಂಥ ಒಂದು ಮೆಸೇಜು ಬಿಡ್ತಾರಾ ಎಲ್ಲರಿಗೂ ಆಗುತ್ತಾ? ಸೊ ಹಾಗಾಗಿ ಸತ್ಯವನ್ನು ಪರಿಶೀಲನೆ ಮಾಡಬೇಕು, ಕರೆಕ್ಟಾಗಿ ಇದೆಯಲ್ವ ಅಂತ ನೋಡಬೇಕು ಅನ್ನೋ ಬೇರೆ ಬೇರೆ ಮ್ಯಾಟರ್ಸ್ಗಳು ಇದ್ದಾವೆ. ಡಾಕ್ಟರ್ ರಿಪೋರ್ಟ್ಗಳು ಕೊಡೋವಂಥದ್ದು, ಆಗುವಂಥದ್ದು, ಇಲ್ಲುವಂಥದ್ದು. ಇವಾಗ ಜೈಲಿರೋದು ಕೂಡ ಪಾಪ ಅವರು ಕೂಡ ಆರೋಪಿಗಳು, ಅಪ ಅಪರಾಧಿಗಳಾದರೂ ಕೂಡ ಅವರು ಮನುಷ್ಯರೇ, ಏನೋ ಒಂದು ಕೆಟ್ಟ ಸಮಯಗಳಲ್ಲಿ ಹೋಗ್ಬಿಟ್ಟಿರ್ತಾರೆ. ಅಲ್ಲೂ ನೂರೆಂಟು ಕಾಯಿಲೆ ಇದೆ, ಯಾರಿಗೆ ಅಲ್ಲೂ ಶುಗರ್ ಇದ್ದಾವೆ, ಅಲ್ಲೂ ಬಿ ಪಿ ಇದ್ದಾವೆ ಅಲ್ವರಾ? ನಾವು ಯಾರು ತೆಹಲ್ಗಿ ಅಂತ ಒಬ್ಬರು ಚಪಕ್ಕಾಗ್ದ ಅವ್ರಿತ್ತು, ಕರೀಂ ತೆರಿ, ಅವ್ರಿಗೆ ಎಚ್ ಐ ವಿ ಅಂತ ಅಂತ ಬಂತು, ಆಚೆ ಬಿಟ್ರಾ? ಸೊ ನಿಮ್ಗೆ ಹೇಳ್ತಾ ಇರೋವಂಥದ್ದು ಈ ಇಂಥ ಉದಾಹರಣೆಗಳೆಲ್ಲ ಇರ್ತವೆ. ಸೊ ಹಾಗಾಗಿ ಇಷ್ಟೆಲ್ಲ ಕಾನೂನು ಗಟ್ಟಿಯಾಗಿದ್ದಾಗ ಹೆಂಗೆ ಇವ್ರು ಆಚೆ ಹೋಗ್ಬಿಟ್ರು ಅನ್ನೋದು ಸುಪ್ರೀಂ ಕೋರ್ಟ್ ನೋಡ್ಬಿಡ್ತಲ್ಲ ಸರ್. ಇದು ಕರ್ನಾಟಕಕ್ಕೆ, ಕರ್ನಾಟಕದಿಂದ ದೇಶ ಉದ್ಧಾರ ಆಯಿತೋ ಅಥವಾ ಕರ್ನಾಟಕದ ಕಾನೂನಿನ ಜೈಲಿನ ವ್ಯವಸ್ಥೆ ಏನಿದೆಯಲ್ಲ ಅದನ್ನು ಸರಿಪಡಿಸೋಕ್ಕೆ ಸುಪ್ರೀಂ ಕೋರ್ಟ್ ಸ್ಟ್ರಿಕ್ಟ್ ಆಯ್ತಾ ಅನ್ನೋದು ಬಹಳ ವಿಷಯ, ದೊಡ್ಡ ವಿಷಯ ಇದು. ಕಾನೂನಲ್ಲಂತೂ ಏನಪ್ಪ ಹೆಂಗಾಗೋಯ್ತು, ಕರ್ನಾಟಕದ ಜೈಲು ಅಥಾರಿಟೀಸ್ಗಳೇನು ಇಷ್ಟೆಲ್ಲ ಜೈಲಲ್ಲಿ ಹಿಂಗಿದೆಯಾ, ಇದು ಏನು ಸಿನಿಮಾನ, ಇದು ಏನೋ ಒಬ್ಬ ಕೊಲೆ ಮಾಡಿ ಒಳಗಡೆ ಹೋಗೋ ನಿಮ್ಗೆ ಸಿಗರೇಟ್ ಇಟ್ಕೊಂಡು ಟೀ ಕುಡ್ಕೊಂಡು ಕುಂತಾನಲ್ಲಪ್ಪ ಅಂತ ಸುಪ್ರೀಂ ಕೋರ್ಟ್ ನೋಡ್ಬಿಡ್ತಲ್ಲ ಸರ್. ಇದು ನಮಗೆ ಸರ್ಕಾರದ ವೈಫಲ್ಯ, ಇವೆಲ್ಲವೂ ಕೂಡ ಸ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿದೆ. ಸೊ ಹಾಗಾಗಿ ಈ ಪ್ರಕರಣ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ಬಿಡುತ್ತೆ. ಮುಂದೆ ಕೂಡ ನನ್ನ ಒಂದು ಅನಿಸಿಕೆ, ಕೇಸು ಅಷ್ಟು ಸುಲಭವಾಗಿ ದರ್ಶನ್ ಅವ್ರು ಆಚೆ ಬರೋಕ್ಕೆ ಸಾಧ್ಯವಿಲ್ಲ. ಟ್ರಯಲ್ ತುಂಬ ಸ್ಟ್ರಿಕ್ಟಾಗಿ ನಡೆಯುತ್ತೆ. ಇದು ಯಾವಾಗ ಸುಪ್ರೀಂ ಕೋರ್ಟು ಈ ಥರ ಅಬ್ಸರ್ವೇಷನ್ ಇಟ್ಕೊಂಡಿದೆಯೋ ಕೇಸ್ನ, ಯಾರೇ ಆಗಲಿ ಅದನ್ನು ತೀರ್ಮಾನ ಮಾಡಬೇಕಂದಾಗ, ಆ ಕೇಸ್ನ ನೋಡ್ಬೇಕಂದಾಗ ಇನ್ನು ಬೇರೆ ರೀತಿಯಲ್ಲೇ ನೋಡಬೇಕಾಗತ್ತೆ. ಕೇಸು ಕೂಡ ನಾನು ಈಗಲೇ ಹೇಳೋ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ, ದರ್ಶನ್ ಅವರಿಗೆ ತುಂಬ ಬಿಡುಗಡೆ ಭಾಗ್ಯ ತುಂಬ ಕಷ್ಟ ಇದೆ ಅನ್ನೋದು ನನ್ನ ಅಭಿಪ್ರಾಯ.
ಬಟ್ ಈ ಕೇಸ್ನಲ್ಲಿ ದರ್ಶನ್ ಅವ್ರ ಪಾಲುದಾರಿಕೆ ಎಷ್ಟಿದೆ ಅನ್ನೋದನ್ನ ನೋಡಿಕೊಂಡು ಸುಪ್ರೀಂ ಕೋರ್ಟ್ ಈ ಜಡ್ಜ್ಮೆಂಟ್ ಕೊಟ್ಟಿದೆ ಅಂತ ಅಂತಾರೆ.
ಹೇ, ಒಳ್ಳೆ ಪ್ರಶ್ನೆ ಸರ್. ಈಗ ಏನಾಗುತ್ತೆ ಅಂದರೆ ಕಾಮನ್ ಇಂಟೆನ್ಷನ್ ಆಗ್ಬಿಡುತ್ತೆ ಪಾಲುದಾರಿಕೆ. ಈಗ ಯಾರೋ ಒಬ್ಬ ವ್ಯಕ್ತಿ ಆತನಿಗೆ ಅಸಲ್ಟ್ ಮಾಡಿಲ್ಲ ಅಂದರೆ ಚುಚ್ಚಿಲ್ಲ ಹೋಗಿ, ಆದರೆ ಆ ವ್ಯಕ್ತಿಗೆ ಗೊತ್ತಿರುತ್ತೆ ಇನ್ನೊಬ್ಬ ವ್ಯಕ್ತಿ ಹೋಗಿ ಚುಚ್ತಾನಲ್ಲ ಅವ್ನು ಸಾಯ್ಸೋಕ್ಕೆ ಹೋಗ್ತಾ ಇದ್ದಾನೆ ಅಂತ ಹೇಳಿ ಈ ವ್ಯಕ್ತಿ ತೊಗೊಂಡೋಗಿ ಅವ್ನು ಚಾಕು ಕೊಡ್ತಾನೆ, ನೀನು ಹೋಗಿ ಚು ಚುಚ್ಚಿಬಿಡು ಅಂತ ಹೇಳಿ. ಆಗ ಕಾಮನ್ ಇಂಟೆನ್ಷನ್ ಆಗುತ್ತೆ. ನನ್ನ ಇಂಟೆನ್ಷನ್ ಚಾಕು ಕೊಟ್ಟಿರೋದು ಆ್ಯಪಲ್ ಕಟ್ ಮಾಡೋಕ್ಕಲ್ಲ, ಚುಚ್ಚಕ್ಕೇನೆ ಅವ್ರಿಗೆ. ನನಗೆ ಗೊತ್ತಿದೆ ವಿಷಯ, ನಾನು ಕೊಟ್ಟಿಲ್ಲ ಅಂದ್ರೆ ಅಫೆನ್ಸ್ ಆಗ್ತಿರ್ಲಿಲ್ವಲ್ಲ.
ಸೊ ಹಾಗಾಗಿ ಅದು ಪ್ರಾಬಲ್ಯ ಕಾಮನ್ ಇಂಟೆನ್ಷನ್ ಎಲ್ರಿಗೂ ಕೂಡ ಅದೇ ಶಿಕ್ಷೆನೇ ಆಗುವಂಥದ್ದು. ಇದರಲ್ಲಿ ಈ ಪ್ರಕರಣದಲ್ಲಿ ನೋಡಿದಾಗ ಕಾಮನ್ ಇಂಟೆನ್ಷನ್ನು ಅಥವಾ ಇದು ಆ ರೀತಿಯಾಗಿ ಆಚೆ ಬರುವಂಥ ಸಾಧ್ಯತೆ ಅಷ್ಟು ಜಾಸ್ತಿ ಇಲ್ಲ ದರ್ಶನ್ ಅವ್ರಿಗೆ.
ಹ್ಮ್ ಹ್ಮ್
it's all ನೇರ ನೇರವಾಗೇ ಇದೆ, ಎಲ್ಲ ನೇರವಾಗೇ ಇದೆ.
ಹ್ಮ್
ಮತ್ತು ಸರ್ಕಮ್ಸ್ಟೆನ್ಸ್ ನೋಡಬೇಕಾಗತ್ತೆ, ಮೋಟಿವ್ ನೋಡಬೇಕಾಗತ್ತೆ, ಇಂಟೆನ್ಷನ್ ನೋಡಬೇಕಾಗತ್ತೆ. ಮತ್ತು ಅದೇನು ಹೇಳ್ತಾರಲ್ಲ ಸರ್, ಅವರ ಪ್ರಾಬಲ್ಯ ಮತ್ತು ಅವರು ಆ ಜಾಗದಲ್ಲಿ ಇದ್ರೋ ಇಲ್ವೋ, ಮತ್ತು ಎಲೆಕ್ಟ್ರಾನಿಕ್ ಇದು ಎವಿಡೆನ್ಸಸ್ಗಳು, ಮತ್ತು ಚಾರ್ಜ್ ಶೀಟ್ ಹಾಕಿರುವಂಥ ಗಾಂಭೀರ್ಯತೆ, ಇವೆಲ್ಲವೂ ನೋಡಿದಾಗ ಎಲ್ಲೋ ಒಂದು ಕಡೆ ಈಗ ಇಷ್ಟು ದಿನ ಕೇಸ್ ಏನೂ ಆಗಲ್ಲ ಅಂತಿದ್ವಿ, ಬಟ್ ಇನ್ನು ಮೇಲಿಂದ ಎಲ್ಲೋ ಒಂದು ಕಡೆ ಟಫ್ ಇದೆ ಈ ಕೇಸು ಅನ್ನೋವಂಥದ್ದು ಮಾಹಿತಿ, ಆ ಒಂದು ಮೆಸೇಜು ಸುಪ್ರೀಂ ಕೋರ್ಟ್ ಆಚೆ ಬಿಡ್ತೇನೋ ಅನ್ನೋ ಒಂದು ರೀತಿ ಅನಿಸುತ್ತೆ.
ಹ್ಮ್ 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 ಹ್ಮ್
ಗೋವರ್ಧನ್ ಅವ್ರ ಕೇಸ್ನ ತಾವು ನೋಡ್ಬೋದು, ಎದುರುಗಡೆಯಿಂದ ಶೂಟ್ ಮಾಡಿದಂಥ ಕೇಸು, ಗೋವರ್ಧನ್ ಮೂರ್ತಿ ಸಿನಿಮಾ ಪ್ರೊಡ್ಯೂಸರು.
ಹ್ಮ್ ಹ್ಮ್
ಆ ಕೇಸ್ನಲ್ಲಿ ಸೆಷನ್ ಕೋರ್ಟ್ನಲ್ಲಿ ಬಿಡುಗಡೆ ಆಗುತ್ತೆ, ಬಟ್ ಹೈಕೋರ್ಟ್ ಕನ್ವಿಕ್ಷನ್ ಕೊಟ್ಬಿಡುತ್ತೆ
ಹ್ಮ್ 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 ಓಕೆ
ಕೊಲೆ ಪ್ರಕರಣದಲ್ಲಿ. ಸೊ ಅಷ್ಟು ಸುಲಭ ಇಲ್ಲ ಈ ಕೇಸ್ಗಳು. ಈಗ ಕೊಲೆ ಕೇಸ್ಗಳು ತುಂಬ ಕಷ್ಟವಾಗಿ ಟ್ರಯಲ್ಗಳು ನಡೀತವೆ, ತುಂಬ ಟಫಾಗಿ ಟ್ರಯಲ್ಗಳು ನಡೀತವೆ. ಯಾಕಂದರೆ ಪೊಲೀಸರ ಒಂದು ಜನ್ರೇಷನ್ ಚೇಂಜ್ ಆಯಿತು.
ಹ್ಮ್
ಮೊದಲು ಇದ್ದಿದ್ದು ಪೊಲೀಸರು ಜನ್ರೇಷನ್ ಇತ್ತಲ್ಲ, ಆ ಜನ್ರೇಷನ್ ಇಲ್ಲ. ಈಗೆಲ್ಲ ಒಳ್ಳೊಳ್ಳೆ ಸ್ಮಾರ್ಟ್ ಮೆಂಟಾಲಿಟಿ ಇರುವಂಥ ಹುಡುಗರುಗಳು, ಇಂಜಿನಿಯರಿಂಗ್ ಮುಗಿಸಿರುವಂಥವ್ರು, ಮೆಡಿಕಲ್ ಇನ್ನೇನು ಓದ್ತಾ ಇದ್ದೀವಿ ಅನ್ನೋಂಥವ್ರು, ಜಾಸ್ತಿ ಇಂಜಿನಿಯರ್ಸ್ ಇದ್ದಾರೆ.
ಹ್ಮ್ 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 ಹೌದು
ಅವರೆಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಂಡು ಸಬ್ ಇನ್ಸ್ಪೆಕ್ಟರ್ಗಳಾಗಿದ್ದಾರೆ. So they are using their own brains. ಮೊದಲು ಹಂಗಿರಲಿಲ್ಲ ಸರ್. ಪೊಲೀಸ್ ಕೆಲಸ ಅಂದ್ರೇ ಒಂಥರ ಅದು ಒಂದು ಬೇರೆ ವರ್ಗನೇ ಇರುವಂಥದ್ದು. ಯಾರು ದುಡ್ಡಿರೋವಂಥವ್ರು ಕೆಲಸ ತೊಗೊಂಬಿಡೋರು, ಎಲ್ಲೋ ಜಮೀನು ಇರೋವಂಥವ್ರು ಗುಲ್ಬರ್ಗದವರು ಅಲ್ಲೆಲ್ಲ ಮಾರ್ಬಿಟ್ಟು ಇಲ್ಲಿ ಬಂದು ಎಲ್ಲೋ ದುಡ್ಡು ಕೊಟ್ಬಿಟ್ಟು ನಲ್ವತ್ತು ಲಕ್ಷ. ಈಗ ಆಗ ನಡೀತಾ ಇಲ್ಲ. ಒಳ್ಳೆ ಬ್ರೈನ್ಸ್ಗಳು ಬರ್ತಾ ಇದಾವೆ, ಇಂಜಿನಿಯರ್ಸ್ಗಳು ಕೂಡ ಅಪ್ ಮಾಡ್ತಿದ್ದಾರೆ ಸಬ್ ಇನ್ಸ್ಪೆಕ್ಟರು. ನಾನು ಹೇಳ್ತೀನಿ ನೋಡಿ ಸರ್, ಎಮ್ ಎಸ್ ಸಿ ಓದಿರೋ ಕಾನ್ಸ್ಟೇಬಲ್ನ ನೋಡಿದೆ ನಾನು.
ಹೌದು ಸರ್, ಹೌದು.
ಒಬ್ಬ ಕಾನ್ಸ್ಟೇಬಲ್ ಎಮ್ ಎಸ್ ಸಿ ಓದಿದ್ದಾನೆ ಸರ್, ಎಮ್ ಎಸ್ ಸಿ ಓದಿದ್ದಾನೆ ಕಾನ್ಸ್ಟೇಬಲ್ ಕೆಲಸ, ಗೌರ್ಮೆಂಟ್ ಕೆಲಸ ಅಂತ. ಆ ಬ್ರೈನ್ಗಳು ಇವತ್ತು ವರ್ಕ್ ಆಗ್ತಿದ್ದಾವೆ. ಸೊ ಅಷ್ಟು ಸುಲಭ ಅಲ್ಲ. ಸೊ ಆ ಬ್ರೈನ್ಗಳು ವರ್ಕ್ ಆಗಿ ಬರೆದಿರುವಂಥ ಕೇಸಸ್ಗಳನ್ನ ಕೋರ್ಟಲ್ಲಿ ಬಂದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೊಡ್ತಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಅದನ್ನ ಪ್ರೆಸೆಂಟೇಷನ್ ಮಾಡ್ತಾರೆ.
ಹ್ಮ್
ಹಾಗಾಗಿ ಕಾನೂನು ತುಂಬ ಟಫ್ ಆಗ್ತಿದೆ ನೋಡಿ. ಅದೇ ಹೇಳೋದು, ಬದಲಾವಣೆಯ ರೂಪ ಎಷ್ಟು ಚೆನ್ನಾಗಿರ್ತವೆ. ಒಳ್ಳೊಳ್ಳೆ ಎಜುಕೇಟೆಡ್ಸ್ಗಳು ಒಂದೊಂದು ಜಾಗದಲ್ಲಿ ಕುಂತ್ಕೊಂಡ್ ಬಂದು ಕುಂತ್ಕೊಂಡ್ಬಿಟ್ರೆ ಒಳ್ಳೆ ಬ್ರೈನ್ಸ್ಗಳು ಸಮಾಜ ಸರಿಯಾಗ್ಬಿಡುತ್ತೆ ಅನ್ನೋದು ನನ್ನ
ಬಟ್ ಮ್ಯಾಕ್ಸಿಮಮ್ ಎಷ್ಟು ತಿಂಗಳ ಕಾಲ ಇನ್ನೂ ದರ್ಶನ್ ಮತ್ತೆ ಬೇಲ್ ಸಲ್ಲಿಸಲಿಕ್ಕೆ ಪ್ರಯತ್ನ ಪಡಬಾರ್ದು?
ನಾ ನಾನು ಯಾಕೆ ಸರ್ ಅದು ಹೇಳಿ, ಒಳ್ಳೆ ಪ್ರಶ್ನೆ ಹೇಳಿದ್ರಿ.
ಅಲ್ಲ, ಅಟ್ಲೀಸ್ಟ್ ರಿಜೆಕ್ಟ್ ಆಗುತ್ತೆ ಅಂತ ನಾನು if in case ಇಷ್ಟರೊಳಗೆ ಸಲ್ಲಿಸಿದ್ರೆ ರಿಜೆಕ್ಟ್ ಆಗ್ಬೋದು ಮೇ ಬಿ ಅಂತ.
ನನ್ನ ಸ್ನೇಹಿತ ಅಡ್ವೊಕೇಟ್ ಸುನಿಲ್ ಅವ್ರಿಗೆ, ಸುನಿಲ್ ನನ್ನ ಒಳ್ಳೆ ಗೆಳೆಯ ಅಡ್ವೊಕೇಟು, ಅವ್ರ ಪಾಪ ಒಳ್ಳೇದಾಗಲಿ. ಅವರು ಅವರು is very intelligent fellow.
ಹ್ಮ್
ಅವರು ಅವ್ರ ಸಮಯ ಅವಕಾಶ ತೊಗೊಂಡು, ಬಟ್ ಒತ್ತಡ ಜಾಸ್ತಿ ಇರುತ್ತೆ ಪಾಪ, ವಕೀಲರುಗಳು ತಮಾಷೆ ಅಲ್ಲ. ಇವತ್ತು ಈ ರೀತಿ ಆಗಿದೆ ಅಂದ ತಕ್ಷಣ ಆತನ ಸಿಚುವೇಶನ್ ಇದ್ದೇ ಇರಲ್ಲ, ಇದೆಲ್ಲ ಇರ್ತವೆ.
ಹ್ಮ್
ಬಟ್ he knows, ಒಳ್ಳೆ ಒಳ್ಳೆ ಟೈಮ್ಗೆ ಒಳ್ಳೆ ಸಮಯಕ್ಕೆ ಅವ್ರು ತೊಗೊತಾರೆ. ಬಟ್ ರಿಸಲ್ಟ್ ನಾನು ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಬೇಲ್ ಅವಕಾಶ ಇಲ್ಲ. ಇನ್ನು ಇನ್ನೇಂದ್ರೂ ಕೇಸ್ ಬೇಗ ಮುಗಿಸ್ಕೊಂಬರ್ಬೇಕಾಗುತ್ತೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ಓಕೆ ಓಕೆ
ಸೊ ಈ ರೀತಿ ಇರುತ್ತೆ ಸರ್.
ಜೊತೆಗೆ ನನಗಿನ್ನ ಲಾಸ್ಟ್ ಪ್ರಶ್ನೆ ಸರ್, ಆ್ಯಕ್ಚುಲಿ ಟ್ರಯಲ್ಸ್ಗಳು ನಡಿಬೇಕಾದ್ರೆ ಪಿ ಪಿಗಳಿಗೆ, ಸರ್ಕಾರದ ಪರ ವಕೀಲರಿಗೆ ನೋಡಿ, ಇಲ್ಲಿವರೆಗೂ ಆದಂಥ ಡಿಫಾಲ್ಟ್ಸ್ಗಳ ಬಗ್ಗೆ ಅವರು ಅದನ್ನು ಅಪ್ಪರ್ ಹ್ಯಾಂಡಾಗಿ ಯೂಸ್ ಮಾಡ್ಬೋದು. ಒಂದು ರಮ್ಯಾ ಅವ್ರ ಕೇಸ್ ಇರ್ಬೋದು, ಅವ್ರ ಅಭಿಮಾನಿಗಳು ತೋರಿದ ವರ್ತನೆ, ಪ್ರತಿಯೊಂದು ಸ ಈ ಸಾಗಿದ ರೀತಿ, ಅವರು ಅವ್ರು ಮಾಡ್ತಕ್ಕಂಥ ಪುಂಡಾಟಿಕೆಗಳು, ಜೊತೆಗೆ ದರ್ಶನ್ ಪರ್ವ ನಿಂತ್ಕೊಳ್ತಕ್ಕಂಥ ರೀತಿ, ಅದು ಕೂಡ ತುಂಬ ಬ್ಯಾಡ್ ರೀತಿಯಲ್ಲಿ. ಎಲ್ಲೋ ಒಂದು ಕಡೆ if in case Darshan ಈ ಕೇಸ್ನಲ್ಲಿ ನಾನು ಲಾಕ್ ಆಗಬೇಕು ಅಂತ ಹೇಳ್ತಿಲ್ಲ, ಎಲ್ಲಾದರೂ ಒಂದು ಕಡೆ ಅವ್ರಿಗೆ ಕನ್ವಿಕ್ಷನ್ ಆಗೋ ಸಾಧ್ಯತೆಗಳಿದ್ದಾಗ ಆ ಶಿಕ್ಷೆಯ ಪ್ರಮಾಣ ಜಾಸ್ತಿ ಆಗಲಿಕ್ಕೆ ಸರ್ಕಾರದ ಪರ ವಕೀಲರಿಗೆ ಈ ಥರದ ಅಂಶಗಳನ್ನು ಕೂಡ ಹೈಲೈಟ್ ಮಾಡೋ ಸಾಧ್ಯತೆಗಳಿರುತ್ತಾ ಅಂತ.
ಏ, ರಮ್ಯಾ ಅವರ ಟ್ವೀಟು, ರಮ್ಯಾ ಮೆಸೇಜ್ ಮಾಡಿರೋದು, ರಮ್ಯಾ ಅವ್ರಿಗೆ ನಡೆದಿರುವಂಥ ಅನ್ಯಾಯಗಳ ಬಗ್ಗೆ ಏನು ತೀರ್ಮಾನ ಆಗಲ್ಲ ಸರ್. ನಡೆಯುವಂಥದ್ದು ಇದ್ರ ಮೇಲೂ ತೀರ್ಮಾನ ಆಗಲ್ಲ ಕೇಸು, ಏನೋ ಇವ್ರ ಇನ್ಫ್ಲೂಯೆನ್ಸ್ ಮೇಲೂ ಕೂಡ ಆಗಲ್ಲ. ಪ್ರಕರಣದ ತೀವ್ರತೆ ಬಗ್ಗೆ ಮಾತ್ರ ಆಗುತ್ತೆ. ಪ್ರಕರಣ ನಡೆದಿದೆಯೋ ಇಲ್ವೋ, ಅದಕ್ಕೆ ಇವ್ರು ಇನ್ವಾಲ್ವ್ ಆಗಿದ್ರು ಅದ್ರ ಮೇಲೆ ಮಾತ್ರ ಆಗುತ್ತೆ. ಬೇಲ್ ನಿರ್ಧಾರ ಮಾಡ್ಬೇಕಂದಾಗ ಇವೆಲ್ಲವೂ ಬರ್ತವೆ, ಅಂದರೆ ಸಾಕ್ಷಿ ನಾಶ ಮಾಡಿಬಿಡ್ತಾರೆ, ಅದು ಇದು ಅಂತೆಲ್ಲ ಬಂದ್ಬಿಡ್ತವೆ.
ಓಕೆ
ಬಟ್ ಇನ್ನೇನು ನಡೆಯಲ್ಲ. ಇನ್ನು ಬರೀ ಕೇಸು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ಬಂದಿರೋದು, ಹೆಣವಾಗಿ ಬಿದ್ದಿರೋದು ಅಲ್ಲಿವರೆಗೂ ಮಾತ್ರ.
ಹ್ಮ್ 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 ಹ್ಮ್
ಚಿ- ಅಲ್ಲಿಂದ ಆಟೋ ಹೊತ್ಕೊಂಡು ಕಾರ್ ಕರ್ಕೊಂಡು ಬಂದಿರೋವಂಥದ್ದು ಇಲ್ಲಿ ಹೆಣವಾಗಿ ಬಿದ್ದು ಪೊಲೀಸರು ಬರೋವರೆಗೂ ಏನಾಯ್ತು ಅಲ್ಲಿ ಅಷ್ಟೇ ಕೇಸ್ ನಡೆಯುತ್ತೆ. ಇನ್ನು ದರ್ಶನ್ ಫಿಲಿಂ ಮಾಡಿರೋದು ಬರಲ್ಲ, ಅವ್ರ ಹಾಡುಗಳು ಬರಲ್ಲ, ಪವಿತ್ರಗೌಡ ದರ್ಶನ್ ಅವರ ಸಂಬಂಧಕ್ಕೂ ಬರಲ್ಲ, ಇನ್ಯಾರ್ದು ಏನೂ ಬರಲ್ಲ.
ಹ್ಮ್ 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 ಹ್ಮ್
ಪ್ರೂವ್ ಮಾಡ್ಬೇಕಂದಾಗ, ಎಲ್ರಿಗೂ ಏನಾದ್ರೂ ನೋಡ್ಬೇಕಂದಾಗ ಇವರ ಹನ್ನೊಂದು ಜನರು ಹೆಂಗೆ ಪರಿಚಯ, ಕಾಮನ್ ಇಂಟೆನ್ಷನ್, ಪವಿತ್ರ ಗೌಡ, ದರ್ಶನ್ ಇವರೆಲ್ಲ ಏನೇನು ಏನೇನೇನೇನು ಅಂತ. ಸೊ ಇದ್ರ ಮೇಲೆ ನಿರ್ಧಾರ ಆಗುತ್ತೆ. ಮತ್ತು ರಮ್ಯಾ ಅವರಿಗೆ ನಾನು ಮನಸ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಬೇಕು ಸರ್. ಯಾಕೆಂದರೆ ಎಲ್ಲ ವಿಚಾರದಲ್ಲೂ ಕೂಡ ಸಾಮಾಜಿಕವಾಗಿ ಒಬ್ಬ ಮಹಿಳೆಯಾಗಿ, ಒಬ್ಬರು ಎಂ ಪಿ ಆಗಿ, ರಾಜ್ಯದ ಜವಾಬ್ದಾರಿಯುತ ಮಹಿಳೆಯಾಗಿ ಎಲ್ಲ ವಿಷಯದಲ್ಲೂ ಕೂಡ ತಾವು ಒಂದು ಅಭಿಪ್ರಾಯವನ್ನು ಕೊಡ್ತಿದ್ದಾರೆ. ಅದು ಸರಿ ತಪ್ಪು ಎರಡೂ ಇರ್ತವೆ. ಬಟ್ ನಮಗೆ ನಮ್ಮನ್ನು ನೋಡ್ತಿರೋ ಹಾಗೆ ಎಲ್ಲವೂ ಸರಿ ಇದೆ.
ಹ್ಮ್
ದ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಜಜ್ಮೆಂಟ್ ಆದಾಗ ಒಂದು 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 ಕೊಡ್ತಾರೆ, ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಸರಿ ಅಲ್ವಾ, ನ್ಯಾಯ ಇದೆ ಅನ್ನುವಂಥದ್ದು.
ಹ್ಮ್
ಕೋರ್ಟು ಕೋರ್ಟ್ ಕೊಡುವಂಥ ಎಲ್ಲ ಜಡ್ಜ್ಮೆಂಟ್ಸ್ಗಳ ಪರವಾಗಿ ಅದು ಸರಿ ಇದೆ ಅನ್ನುವಂಥದ್ದು.
ಹ್ಮ್
ವಿರೋಧ ಮಾಡೋರು ಮಾಡ್ಬೋದೇನೋ, ಬಟ್ ಸರಿ ಇದೆ ಅಂತ ಹೇಳುವಂಥದ್ದು ಧೈರ್ಯ ಬೇಕು. ಅದು ಸರಿನೇ ಇದೆ, ನಮಗೂ ಕೂಡ ಸರಿ ಇದೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ರೀತಿಯಾದ ಬದಲಾವಣೆಗಳು ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಯಾರೂ ಕೂಡ ಮನೇಲಿ ಕುಂತ್ಕೊಂಡು ಮಾತಾಡೋ ಬದಲು ಸೋಷಿಯಲ್ ಮೀಡಿಯಾನ ಈ ಥರ ಯೂಸ್ ಮಾಡ್ಕೊಬೇಕು. ಆಮೇಲೆ ದಯವಿಟ್ಟು ಇನ್ನೊಂದು ಬಹಳ ಮುಖ್ಯವಾದ ರಿಕ್ವೆಸ್ಟು ನಮ್ಮ ಆ, ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳಿಗೆ, ದಯಮಾಡಿ ಸುಪ್ರೀಂ ಕೋರ್ಟು ಅಥವಾ ಹೈಕೋರ್ಟು ಅಥವಾ ನ್ಯಾಯಾಲಯಗಳ ವಿರುದ್ಧ ಏನು ಕಾಮೆಂಟ್ಸ್ಗಳನ್ನ ಕೊಡೋಕೆ ಹೋಗ್ಬೇಡಿ.
ಹ್ಮ್
ಮುಗ್ದೋಗ್ತೀರಿ. ಕೋರ್ಟ್ಗಳ ವಿರುದ್ಧ, ಜಡ್ಜ್ಗಳ ವಿರುದ್ಧ, ನ್ಯಾಯಾಧೀಶ ವಿರುದ್ಧ, ಲಾಯರ್ಗಳ ವಿರುದ್ಧ ಏನೂ ಕೋತಿ ಚೇಷ್ಟೆ ಮಾಡೋದು ಬೇಡ. ಜವಾಬ್ದಾರಿಯುತವಾಗಿರ್ಬೇಕು. ಯಾಕಂದರೆ ಎಲ್ರಿಗೂ ಕೂಡ ತಂದೆ ತಾಯಿ ಮನೆ ಕುಟುಂಬ ಅನ್ನೋದಿದ್ದೇ ಇರುತ್ತೆ. ನಾವೇನೇನೋ ಮಾತಾಡ್ಬಿಟ್ಟು ಹುಚ್ಚರು ಥರ ಏನೇನೋ ಮೆಸೇಜ್ಗಳು ಮಾಡ್ಬೋದು. ಅಭಿಮಾನ ಅಭಿಮಾನ ಇರಲಿ, ಯಾರಿಗಿಲ್ಲ. ನನಗೊಬ್ಬರ ಮೇಲೆ ಅಭಿಮಾನ ಇರುತ್ತೆ, ನಿಮಗೊಬ್ಬರ ಮೇಲೆ ಅಭಿಮಾನ ಇರುತ್ತೆ, ಅವ್ರಿಗೆ ಅವ್ರ ಮೇಲೆ ಅಭಿಮಾನ ಇದೆ. ಫ್ರೀಡಮ್ಮು, ಸಂವಿಧಾನ ಇದೆ, ಯಾರು ಯಾರು ಬೇಕಾದ್ರೂ ಪ್ರೀತಿಸ್ಕೊಳ್ಳಿ ಅಂತ. ವೀರಪ್ಪನಿಗೆ ನೂರು ಜನ ಅಭಿಮಾನಿಗಳಿದ್ದಾರೆ ಅಲ್ವಾ ಸರ್? ಸರ್ ಅದಿರಲಿ, ಬಟ್ ಯಾವುದನ್ನು ಕೂಡ ಕೋರ್ಟ್ ವಿರುದ್ಧ ಅದ್ರ ವಿರುದ್ಧ ಮಾತಾಡೋದಾಗಲಿ ಇದನ್ನು ಮಾಡೋದಾಗಲಿ ಮಾಡೋಕೆ ಹೋಗ್ಬೇಡಿ. ಆ ದೊಡ್ಡ ಕೆಲಸ ಮಾಡೋಕೆ ಹೋಗ್ಬೇಡಿ. ಅದನ್ನು ಮಾಡಿದ್ರೆ ನಿಮಗೆ ತೊಂದರೆ ಆಗುತ್ತೆ, ಜೊತೆಗೆ ಪಾಪ ಅವ್ರಿಗೂ ತೊಂದರೆ ಆಗುತ್ತೆ ದರ್ಶನ್ ಅವ್ರಿಗೆ. ಸೊ ಹಾಗಾಗಿ ಹುಷಾರಾಗಿ ಏನೂ ಮಾತಾಡ್ದಂಗೆ ಮೌನ ಇರೋದು ಒಳ್ಳೇದು ಜಿ ಕೇಸ್ ಮುಗಿಯೋವರೆಗೂ ಅನ್ನೋದು ನನ್ನ ಅಭಿಪ್ರಾಯ sir.
Thank you sir.
Thank you sir, ನಮಸ್ಕಾರ.
ಕ್ರಿಮಿನಲ್ ಲಾಯರ್ ಆಗಿರ್ತಕ್ಕಂಥ ಲೋಹಿತ್ ಹನುಮಾಪುರ್ ಅವರು ಹೇಳೋ ರೀತಿಯಾಗಿ ನಾನು ಗಮನಿಸಿ ಇಲ್ಲಿವರೆಗಿನ ಒಂದು ಸಂಭಾಷಣೆ ಆಧಾರದಲ್ಲಿ ಹೇಳೋದಾದ್ರೆ ನೋಡಿ, ಈ ಘಟನೆಯ ತೀವ್ರತೆ ಎಷ್ಟಿತ್ತು ಅಂತ. ದರ್ಶನ್ ಅವರು ಜೈಲಿನಲ್ಲಿ ಇದ್ದಾಗ ಅವರು ಅನುಭವಿಸಿದಂತಹ ವೈಭವೋಪೇತ ಸೌಲಭ್ಯಗಳು ಅದು ಇನ್ನು ಮುಂದೆ ಈಗ ಸದ್ ಸಿಕ್ಕಿರ್ತಕ್ಕಂಥ ಜೈಲು ಶಿಕ್ಷೆಯಲ್ಲಿ ಅದು ಯಾವ ರೀತಿಯಾದಂಥ ಸಂಕಷ್ಟವನ್ನು ಕೂಡ ತಂದೊಡ್ಡಬಲ್ಲದು ಅಂತ, ಅಲ್ಲಿನ ಜೈಲಧಿಕಾರಿಗಳು ಇನ್ನೂ ಯಾವ ರೀತಿಯಾದಂಥ ನರಕ ದರ್ಶನವೂ ಕೂಡ ಅವರಿಗೆ ಆಗಬಹುದು ಅನ್ನೋದನ್ನು ಅವ್ರು ತುಂಬ ಸೂಕ್ಷ್ಮವಾಗಿ ಅರ್ಥ ಮಾಡಿಸೋ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಕಾನೂನು ನ್ಯಾಯಾಂಗ ವ್ಯವಸ್ಥೆ ಎಲ್ಲರೂ ಎಲ್ಲರಿಗೂ ಸಮಾನ ಸರಿಸಮಾನ ಅನ್ನೋದು ಈ ಒಂದು ಆದೇಶದಿಂದ ಎಲ್ರಿಗೂ ಗೊತ್ತಾದಂತಾಯಿತು ಅಂತ ನಾನು ಭಾವಿಸ್ತೀನಿ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.